ಹಿಂದೂಗಳು ಬೆಳಗಾಯಿತು ಅಂತಂದರೆ ಎದ್ದು ಸ್ನಾನ ಮಾಡಿ ಪೂಜೆ ಕೂತ್ಕೊಂಡು ವ್ರತ ಕೈಗೊಂಡು ಆಹಾ ಎಷ್ಟು ಹೆಮ್ಮೆಯಿಂದ ಬೆಳಿಗ್ಗೆ ಪೂಜೆ ಕೂತ್ಕೋತೀವಿ, ದೇವರನ್ನು ಕೇಳ್ತೀವಿ, ಬೇಡ್ತೀವಿ. ಆದರೆ ಓಟ್ ಹಾಕುವಾಗ ಯಾರು ನಮ್ಮ ದೇವರನ್ನು ಗೌರವಯುತವಾಗಿ ನೋಡ್ತಾರೆ, ಯಾರು ನಮ್ಮ ದೇವರನ್ನು ಪೂಜನೀಯವಾಗಿ ನೋಡ್ಕೋತಾರೆ, ಯಾರು ನಮ್ಮ ದೇವರನ್ನ ಕ್ಯಾಕರಿಸಿ ಉಗೀತಾರೆ, ಯಾರು ನಮ್ಮ ದೇವರ ನಾಶ ಮಾಡೋದಕ್ಕೆ ಸ್ಕೆಚ್ ಹಾಕ್ತಾ ಇದ್ದಾರೆ ಅಂತ ಯೋಚನೆ ಮಾಡದೆ ನಮ್ಮ ಜಾತಿಯವನು ನಿಂತ್ಕೊಂಡವನೇ ಅದಕ್ಕೆ ನಾನು ಓಟ್ ಹಾಕ್ತಾ ಇದ್ದೀನಿ ಅಂತ ದುಷ್ಟಶಕ್ತಿಗೆ ಓಟ್ ಹಾಕ್ಬಿಡ್ತೀರಲ್ಲ. ಏನು ತಿಂಗಳುಗಟ್ಟಲೆ ವ್ರತಗಳು ಮಾಡೋದೇನು? ಆ ದೇವಿಯ ಈ ದೇವಿಯ ಆ ಪೂಜೆ ಈ ಪೂಜೆ ಕೈಗೊಳ್ಳೋದೇನು? ಎಲ್ಲ ಮಾಡ್ತೀವಿ. ಉದ್ದೇಶ ಹಿಂದೂ ಸಂಸ್ಕೃತಿ, ಹಿಂದೂ ಧ್ಯೇಯ, ನಮ್ಮ ಪೂರ್ವಜರು, ನಮ್ಮ ಮುಂದಿನವರ ಪೀಳಿಗೆಗೆ ಅಭ್ಯುದಯ ಅಲ್ವಾ? ಆದರೆ ಇಲೆಕ್ಷನ್ ಬಂದಾಗ ಏನು ಮಾಡ್ತೀವಿ? ಅವನೆಷ್ಟು ಕೊಟ್ಟ, ಇವನೆಷ್ಟು ಕೊಡ್ತಾನೆ, ಅವನೇನು ಗ್ಯಾರಂಟಿ ಕೊಟ್ಟವನೇ, ಇವನೇನೇನು ಲಾಭ ನಂಗೆ ಬರ್ತದೆ, ನನ್ನ ಹೆಂಡ್ರ ಮಕ್ಕಳಿಗೆ ಏನು ಸಿಗ್ತದೆ, ಕ್ವಾರ್ಟರ್ ಗೀಟ್ರ್ ಕೊಟ್ಟವನ ಅಂತ ನೋಡ್ಬಿಟ್ಟು ಯಾರು ನಮ್ಮ ಜಾತಿಯವ್ನು ನಿಂತವನೇ ಅವನಿಗೆ ಓಟ್ ಹಾಕ್ಬಿಡ್ತೀವಿ. ಎಂಥ ನಿಕೃಷ್ಟರಾಗ್ತಿದ್ದೀವಿ ನಾವು ಅನ್ನೋಂಥದ್ದನ್ನು ಯೋಚನೆ ಮಾಡಿದ್ದೀರಾ? ವರ್ಷ ಆಯಿತು ಅಂದರೆ ಇರೋ ದುಡ್ಡನ್ನೆಲ್ಲ ಕೂಡಿ ಇಟ್ಕೊಂಡು ಶಬರಿಮಲೆಗೆ ವ್ರತ ಮಾಡಿಕೊಂಡು ಅಯ್ಯಪ್ಪನ ದರ್ಶನ ಮಾಡ್ಕೊಂಡ್ಬರ್ತೀವಿ. ಆದರೆ ನಮ್ಮ ಸರ್ವಶ್ರೇಷ್ಠ ರಾಮನ, ಶ್ರೀರಾಮನ ಅಯೋಧ್ಯೆಯನ್ನೇ ಒಡೆದು ಮಸೀದಿ ಕಟ್ಟೋಕ್ಕೆ ಮತ್ತೆ ಸ್ಕೆಚ್ ಹಾಕೋದು ಅಂತ ದುಷ್ಟ ದುರುಳರಿಗೆ ಬೆಂಬಲ ಕೊಡುವ ಸೋಗಲಾಡಿ ಜಾತ್ಯತೀತ ಪಕ್ಷ ಇದೆಯಲ್ಲ, ಅದಕ್ಕೆ ನಮ್ಮ ಜಾತಿಯವ್ ನಿಂತವನೇ ಅಂತ ಓಟ್ ಹಾಕ್ತೀವಿ. ನಾವೆಂಥ ನಿಕೃಷ್ಟ ಸಮಾಜಕ್ಕೆ ಸೇರಿದ್ದೀವಿ ಅಂತಂದರೆ ನಾಚಿಕೆ ಆಗುತ್ತೆ. ಸ್ವಾಭಿಮಾನ, ಆತ್ಮಗೌರವ, ಸಿದ್ಧಾಂತ, ಧ್ಯೇಯ ಇದ್ರದ್ದು ಯಾವುದ್ರದ್ದು ಪರಿವೇ ಇಲ್ಲದೆ ನಾವು ನಮಗೇನು ಈಗ ಸಂದರ್ಭದಲ್ಲಿ ಲಾಭ ಇದೆಯೋ ಅದನ್ನು ಮಾಡ್ಕೊಳಕ್ಕೆ ಹೋಗ್ತಾ ಇದ್ದೀವಿ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಈ ಭಾರತಾಂಬೆ ಹಿಂದೂ ಧರ್ಮ ಉಳಿಬೇಕಾದ್ರೆ ನೀವು ಬದಲಾಗಿ, ಇಲ್ಲ ಈ ಭಾರತಾಂಬೆ ಮತ್ತೊಂದು ಪಾಕಿಸ್ತಾನ ಆಗಬೇಕು, ಸಂಪೂರ್ಣ ಇಸ್ಲಾಮೀಕರಣ ಆಗಬೇಕು ಅಂತಂದರೆ ಹಿಂದೂಗಳಾದ ನೀವೆಲ್ಲ ಈಗಲೇ ಪರಿವರ್ತನೆಯಾಗಿ, ಈಗಲೇ ಜಾತಿವಾದ ಮುಂದುವರಿಸಿ, ಈಗಲೇ ಸಂಪೂರ್ಣ ಸೋಗಲಾಡಿ ಜಾತ್ಯತೀತರಿಗೆ ತಲೆ ಹಿಡಿಯಿರಿ, ದೇಶ ನಾಶ ಮಾಡಿ.